ನಮಸ್ಕಾರ. ಅನೇಕ ನಮ್ಮ ವಿರೋಧಿಗಳಿರ್ಬೋದು, ಅನೇಕ ನಮ್ಮ ಸುತ್ತಮುತ್ತಲಿನ ಜನರು ಇರ್ಬೋದು, ನಮ್ಮವರೇ ಆಗಿದ್ದು ಒಳಗೊಳಗೆ ಅಸೂಯೆಯನ್ನ ಪಡ್ತಕ್ಕಂಥವ್ರು ಇರ್ಬೋದು, ನಮ್ಮ ಹಿತವನ್ನು ಮ್ಯಾಗ್ ಮ್ಯಾಗ್ ಬಯಸ್ತಾ ಒಳಗೊಳಗೆ ಹೊಟ್ಟೆ ಕಿಚ್ಚನ್ನ ಅನುಭವಿಸ್ತಕ್ಕಂಥವ್ರು ಏನ್ ಮಾಡ್ತಾರಂದ್ರ ಅವಾಗವಾಗ ನಮ್ಮನ್ನ ಅವಮಾನಿಸ್ತಿರ್ತಾರೆ. ಹಿಂಗ ನಕ್ಕೊಂತೆ ಕಾಲೆಳಿತಾರ, ನಕ್ಕೊಂತೆ ಕಾಲೆಳಿತಾರ, ಅವಮಾನಿಸ್ತಾರ. ಆ ಸಂದರ್ಭದಲ್ಲಿ ನಾವು ಹೆಂಗ್ ಬೇಕಂಗೆ ಪ್ರತಿಕ್ರಿಯೆ ನೀಡಿ ಬಿಡಬಾರ್ದು. ಹಿಂದು ಮುಂದೆ ನೋಡ್ಲಾರ್ದೆ ನಾವು ಪ್ರತಿಕ್ರಿಯೆ ನೀಡಕತ್ತೇವು ಅಂತಂದ್ರ ಅವ್ರು ಗೆದ್ದಂಗ. ಆ ಉದ್ದೇಶನೇ ಅದೇ ಆಗಿರ್ತದೆ. ನಾವು ಯಾವುದೇ ಯೋಚನೆ ಮಾಡಲಾರ್ದೆ ಪ್ರತಿಕ್ರಿಯೆ ನೀಡ್ಲಿ ಅನ್ನೋದೇ ಅವ್ರ ಉದ್ದೇಶ ಇರ್ತದ. ಮತ್ತೆಟ್ಟು ನಮ್ಮನ್ನ ಕಾಲೆಳೆದು ಜಗ್ಗಕ್ಕ ದಾರಿ ಮಾಡ್ಕೊಂತಾರ ಮತ್ತು ನಮ್ಮನ್ನ ಜಾರಿಸಿ ಬೀಳಕ್ನು ನೋಡ್ತಿರ್ತಾರೆ. ನಾವು ಬಿದ್ದೇವಂದ್ರೆ ಅವ್ರಿಗೆ ಖುಷಿ. ಇದು ಎಲ್ಲಾ ಕಡೆಗೂ ಅದ. ಅದು ಯಾವ ಕ್ಷೇತ್ರ ಇರಲಿ, ಯಾವ ಸಮಾಜ ಇರಲಿ, ಎಲ್ಲ ಕಡೆಗೆ ಇದ್ದಿದ್ದೆ. ಈ ಒಂದು ಇಂಥ ಜನರು ಇರೋದ್ರಿಂದ ಸಮಾಜದಲ್ಲಿ ಒಂದು ಸಮತೋಲನ ಅದ, ಒಂದು ಎಚ್ಚರಿಕೆನೂ ಅದ. ಯಾವಾಗ ನಾವು ಇತರರ ಪ್ರತಿಕ್ರಿಯೆಗಳಿಗೆ ಹಿಂದು ಮುಂದೆ ನೋಡದೆ ಪ್ರತಿಕ್ರಿಯಿಸಕ್ ಹೋದೆವು ಅಂತಂದ್ರ ನಾವಲ್ಲಿ ಸೋತೆವು ಅಂತ ಅರ್ಥ, ಅವ್ರು ಗೆದ್ದಾರ ಅಂತ ಅರ್ಥ. ಅದಕ್ಕಾಗಿ ಅವ್ರು ಕಾಯ್ತಿರ್ತಾರೆ. ನಮ್ಮ ಹಿಂದು ಮುಂದೆ ನೋಡದೆ ನಾವು ಪ್ರತಿಕ್ರಿಯೆ ನೀಡೋದನ್ನೇ ಅವ್ರು ಕಾಯ್ತಿರ್ತಾರ, ಅದೇ ಅವ್ರಿಗೆ ಬೇಕಾಗಿರ್ತದ. ಆ ಸಂದರ್ಭದಲ್ಲಿ ನಮ್ಮಿಂದ ಸಾಕಷ್ಟು ತಪ್ಪುಗಳ ಅಥವಾ ತಪ್ಪು ಹೆಜ್ಜೆಗಳನ್ನ ನಾವು ಇಟ್ಟಿರ್ತೀವಿ. ನಂತರ ಪಶ್ಚಾತ್ತಾಪ ಪಟ್ಟರು ಉಪಯೋಗ ಇಲ್ಲ. ಇದಕ್ಕೇನು ಒಂದು ಪರಿಹಾರ ಅಂತಂದ್ರೆ, ಯಾರೇ ನಮ್ಮ ಕಾಲೆಳೀಲಿ, ಅವಮಾನಿಸ್ಲಿ, ಆ ಕ್ಷಣದಲ್ಲಿ ಅದನ್ನ ಅಲಕ್ಷ್ಯ ಮಾಡಿ ಹೋಗ್ಬಿಡ್ಬೇಕು. ಸ್ವಲ್ಪ ನಿರ್ಲಕ್ಷ್ಯ ಮಾಡಿಬಿಡು. ಒಂದಿಷ್ಟು ನಿರ್ಲಕ್ಷ್ಯ ಮಾಡ್ತಾ ಮುಂದೆ ಸಾಕ್ಬಿಟ್ಟೆವು ಅಂತಂದ್ರೆ ಒಂದ್ ಸಾರಿ ಮಾಡ್ತಾರೆ, ಎರಡ್ ಸಾರಿ ಮಾಡ್ತಾರೆ, ಆನಂತರ ಅವ್ರಿಂದ ಸ್ವಲ್ಪ ಒಂದು ಅಂತರ ಕಾಯ್ಕೊಂಡೇವು ಅಂದ್ರೆ ಮುಗಿತಲ್ಲಿ, ಅವ್ರ ಶಕ್ತಿಹೀನರಾಗ್ತ. ಯಾಕಂದ್ರೆ ಪ್ರತಿಕ್ರಿಯೆ ಬರ್ಲಾರ್ದನೇ ಅವರು ಕ್ರಿಯೆ ಮುಂದುವರ್ಸಕ್ ಸಾಧ್ಯ ಆಗಲ್ಲ. ಒಂದು ಕ್ರಿಯೆ ಮುಂದುವರಿಬೇಕಂದ್ರೆ ಅದಕ್ಕೆ ಪ್ರತಿಕ್ರಿಯೆ ಬೇಕಾಗ್ತದೆ. ಆ ಪ್ರತಿಕ್ರಿಯೆಯನ್ನ ನಾವು ನಿಲ್ಲಿಸ್ದೇವು ಅಂತಂದ್ರೆ ಅಲ್ಲಿಗೆ ಮುಗಿದೋತು.
ಮತ್ತೆ ಮತ್ತೆ ಅವ್ರು ಪ್ರಯತ್ನ ಮಾಡ್ತಾ ಇರ್ತಾರ, ಕೊನೆಗೆ ಕೈ ಚೆಲ್ಲಿ ಕುಳಿತುಕೊಂಡ್ಬಿಡ್ತಾರೆ. ಚಾಣಕ್ಯನ ಒಂದು ಮಾತು ಅದ, ಕ್ಷಮಿಸಿ ಕ್ಷಮಿಸಿ ಬಿಡುವುದು, ತಾಳ್ಮೆ ಅನ್ನೋದು ದುರ್ಬಲರ ಆಯುಧ ಅಂತ. ಮತ್ತ ಸಬಲರು ಶಕ್ತಿನೇ ಅವ್ರಿಗೆ ಆಯುಧ ಅಂತ ಚಾಣಕ್ಯನ ಮಾತು. ಇಲ್ಲಿ ಸಬಲರ ಶಕ್ತಿನೇ ಆಯುಧ, ದುರ್ಬಲರಿಗೆ ತಾಳ್ಮೆಯೇ ಆಯುಧ ಅನ್ನೋದು ಚಾಣಕ್ಯನ ಮಾತದು. ಇದು ನೋಡಿದಾಗ ಒಂದ್ಸರಿ ನಮ್ಗೆ ಏನು ಅನ್ನಿಸ್ತದ, ತಾಳ್ಮೆ ಅಂದ್ರೆ ನಾವು ದುರ್ಬಲರಪ್ಪ ಅಂತ ಅನ್ಸ್ಬಿಡ್ತು. ಹಂಗೆಲ್ಲ ಅದು ಅದರ ಒಳಾರ್ಥನೇ ಬೇರೆ ಆಗ್ತದ, ಚಾಣಕ್ಯರ ಉದ್ದೇಶನೇ ಬೇರೆ ಅದ. ಯಾರು ಸಬಲರದಾರ ಅವರು ಶಕ್ತರದಾರ. ಅವ್ರ ಹತ್ರ ಶಕ್ತಿ ಇದ್ದಾಗೆ ಮಾತ್ರ ಅವರು ಸಬಲರು ಅನ್ಸ್ಕೊಂಡಾರ. ಅದು ಎಂಥ ಶಕ್ತಿ? ಬುದ್ಧಿಶಕ್ತಿ ಆಗಿರ್ಬೋದು, ತಾಳ್ಮೆಯ ಶಕ್ತಿ ಆಗಿರ್ಬೋದು, ಕ್ಷಮಿಸುವ ಗುಣ ಆಗಿರ್ಬೋದು, ಇವು ಕೂಡ ಅದ್ಭುತವಾದ ಶಕ್ತಿಗಳೇ. ಇವು ಕೂಡ ಸಾಮಾನ್ಯರಿಗೆ ಬರೋದಿಲ್ಲ. ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋದು ದುರ್ಬಲರು ಏನ್ ಶಕ್ತಿ ತಾಳ್ಮೆ ಅಂತೀವಲ್ಲ, ಅದು ಅಲ್ಲಿ ಅರ್ಥ ಆಗ್ತವೆ. ನಾವು ಸುಮ್ಮನೆ ದುರ್ಬಲರು ಇರ್ತೀವಿ, ಎಷ್ಟೆಷ್ಟಕ್ಕೆ ನಾವು ಅದು ಇದು ಮಾಡ್ಕೊಂತ ಹೋಗ್ತಿರ್ತೀವಿ, ಕೊನೆಗೆ ಸಹಿಸ್ಕೊಳ್ಳೋದು ಅನಿವಾರ್ಯ ಆಗ್ಬಿಡ್ತದ. ಸಹಿಸ್ಕೊಳ್ಳೋದು ಅನಿವಾರ್ಯ ಆದಾಗ ಮಾತ್ರ ಅದು ದುರ್ಬಲರ ಶಕ್ತಿ ತಾಳ್ಮೆ ಅನ್ನೋದು ಅರ್ಥ ಆಗ್ತದೆ. ಬಡವನಿಗೆ ಸಿಟ್ಟು ಬರ್ತದ, ಆದ್ರೆ ಹೊರಗೆ ಹಾಕಕ್ಕಾಗಲ್ಲ, ಅಲ್ಲೇ ಹಲ್ಲು ಕಡಿತಿರ್ತಾನ, ಒಳಗೆ ನುಂಗ್ಬೇಕು, ತನ್ನಷ್ಟಕ್ಕೆ ತಾನೇ ತ್ರಾಸ ಮಾಡ್ಕೋಬೇಕು, ಎದುರಿದ್ದವ್ರಿಗೆ ತೊಂದರೆ ಅಂತೂ ಆಗೋದಿಲ್ಲ. ತನ್ನಷ್ಟಕ್ಕೆ ತಾನು ತೊಂದರೆ ಮಾಡ್ಕೊಂಡು ತನ್ನ ಸಿಟ್ಟನ್ನು ತನ್ನ ಮೇಲೆ ಪ್ರಯೋಗ ಆಗುವಂತ ಪರಿಸ್ಥಿತಿಗೆ ಆತ ಸಿಕ್ಬೋತಾನ. ಅನಿವಾರ್ಯದ ತಾಳ್ಮೆಯಲ್ಲಿ ಕೂಡ ಹಾಗೆ ಆಗ್ತದೆ. ಅಲ್ಲಿ ನಾವು ಮನ್ಸಾರಿ ತಾಳ್ಮೆ ವಹಿಸಿದ್ದೇವೆ ಅಂದ್ರೆ ಅದು ಮತ್ತೆ ಬೇರೆ. ಯಾವುದೋ ಒಂದು ಒತ್ತಡಕ್ಕೆ ಬಂದು ತಾಕೊಂತಿರ್ತೀವಿ, ಒಳಗೆ ತ್ರಾಸ ಮಾಡ್ಕೊಂತಿರ್ತೀವಿ, ಅದು ನಮ್ಮ ದೌರ್ಬಲ್ಯ. ಹಂಗಾಗ್ಬಾರ್ದು. ತಾಳ್ಮೆಯೇ ನಮ್ಮ ಶಕ್ತಿಯಾಗಿ ನಾವು ಮಾಡ್ಕೋಬೇಕು ಅಂತಂದ್ರ ಮನಸ್ಸು ಸ್ವಲ್ಪ ವಿಶಾಲ ಮಾಡ್ಕೋಬೇಕು. ವಿಶಾಲ ಆಯ್ತು ಅಂತಂದ್ರೆ ತಾಳ್ಮೆ ನಮ್ಮ ಶಕ್ತಿ ಆಗ್ತದೆ. ಅದಾಯ್ತು ಅಂದ್ರೆ ಯಾರು ನಮ್ಮ ಕಾಲಿಡೋದು ಚತ್ತ ಆ ಸಂದರ್ಭದಲ್ಲಿ ನಾವು ಹಿಂದೆ ಮುಂದೆ ನೋಡದೆ ಪ್ರತಿಕ್ರಿಯೆ ನೀಡೋದನ್ನ ಬಿಟ್ಬಿಡ್ತೀವಿ. ಆವಾಗ ಯಾರೇ ನಮ್ಮನ್ನ ಅವಮಾನಿಸ್ಲಿ, ಆ ಅವಮಾನಕ್ಕೆ ನಾವು ಸರಿಯಾದ ಸಮಯವನ್ನ ಕಾಯ್ದು ಒಂದು ಉತ್ತರವನ್ನ ಕೊಡ್ತೀವಿ. ಇಲ್ಲ ಅದನ್ನ ಹಂಗೆ ಸೈಡಿಗೆ ಸರಿಸಿ ನಮ್ಮ ಗುರಿ ಕಡೆಗೆ ನಾವು ಹೋಗ್ತಿರ್ತೀವಿ. ಇದು ಯಾವಾಗ ಬರ್ತದಂದ್ರೆ ನಿಜವಾದ ತಾಳ್ಮೆ ನಮ್ಮಲ್ಲಿ ಬಂದಾಗ, ನಿಜವಾದ ಕ್ಷಮಿಸುವ ಗುಣ ನಮ್ಮಲ್ಲಿ ಬಂದಾಗ, ಆಗ ನಮ್ಮ ಫೋಕಸ್ ಪೂರ್ತಿ ನಮ್ಮ ಗುರಿ ಕಡೆಗೆ ಇರ್ತದೆ, ನಮ್ಮ ಅಭಿವೃದ್ಧಿ ಕಡೆಗೆ ಇರ್ತದೆ, ನಮ್ಮ ಜೀವನದ ಸಮೃದ್ಧಿಯ ಕಡೆಗೆ ಇರ್ತದೆ. ಆಗ ಮಾತ್ರ ನಾವು ಹಿಂದೆ ಮುಂದೆ ನೋಡದೆ ಪ್ರತಿಕ್ರಿಯೆ ನೀಡೋದನ್ನು ಬಿಟ್ಬಿಡ್ತೀವಿ. ಎಲ್ಲಿವರೆಗೂ ನಾವು ಹಿಂದೆ ಮುಂದೆ ನೋಡದೆ ಪ್ರತಿಕ್ರಿಯೆ ನೀಡ್ತಾ ಹೋಗ್ತೀವಿ, ಅಲ್ಲಿವರೆಗೂ ನಾವು ನಮ್ಮ ಜೀವನದಾಗ ಮುಂದುವರಿಯಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ಇಲ್ಲೇ ನಾವು ನಮ್ಮ ಸಮಯ ಶಕ್ತಿಗಳನ್ನ ಕಳ್ಕೊಂಡ್ಬರ್ತೀವಿ ಅಷ್ಟೇ. ಅವ್ರಿಗೂ ಅದೇ ಬೇಕಾಗಿರ್ತದ, ನಾವು ಮುಂದುವರಿಯೋದು ಅವ್ರಿಗೆ ಇಷ್ಟ ಇರಲ್ಲ. ಅದಕ್ಕೆ ಏನೇನೋ ಮಾಡ್ತಿರ್ತಾರ, ತಡವುತ್ತಿರ್ತಾರ, ಅಂತಿರ್ತಾರ, ಕಾಲು ಎಳಿತಿರ್ತಾರ, ಅವಮಾನ ಮಾಡ್ತಿರ್ತಾರ. ನಾವು ಇಲ್ಲೇ ಓಸು ಪ್ರತಿಕ್ರಿಯೆ ನೀಡ್ಕೊಂತ ಇಲ್ಲೇ ಕುತ್ಕೊಂಡ್ಬಿಡ್ತೀವಿ. ನಾವು ಹೋಗಿ ಮುಟ್ಬೇಕಾದಂಥ ಗುರಿ ಮುಟ್ಟಕ್ ಸಾಧ್ಯ. ನಮ್ಮಲ್ಲಿ ನಿಜವಾಗ್ಲೂ ಸಾಮರ್ಥ್ಯ ಇರ್ತದ, ನಮ್ಮಲ್ಲಿ ಅರ್ಹತೆ ಇರ್ತದ. ಆದ್ರೆ ಆ ಶಕ್ತಿ ಸಾಮರ್ಥ್ಯಗಳನ್ನ, ಆ ಅರ್ಹತೆಯನ್ನ ಇಲ್ಲೇ ನಾವು ಬಳಸಿಬಿಟ್ಟಿರ್ತೀವಿ, ಮುಂದೆ ಹೋಗ ಬಳಸಿರಲ್ಲ. ಹಂಗಾಗಿ ನಾವು ಕೂಡ ಅವ್ರ ಜೊತೆಗೆ ಇರ್ತೀವಿ ಹೊರತು ಅವ್ರಕ್ಕಿಂತಲೂ ಮುಂದಕ್ಕೆ ಹೋಗಕ್ಕಾಗಲ್ಲ. ಅವ್ರಕ್ಕಿಂತಲೂ ನಾವು ಮುಂದಕ್ಕೆ ಹೋಗ್ಬೇಕಂದ್ರ ಈ ಹಿಂದೆ ಮುಂದೆ ನೋಡದೆ ಪ್ರತಿಕ್ರಿಯೆ ನೀಡುವುದನ್ನ ಮೊದಲು ಬಿಟ್ಟು ಬಿಡ್ಬೇಕಾಗ್ತದೆ. ಬಿಟ್ಟೆವು ಅಂದ್ರೆ ನಾವು ಅವ್ರಕ್ಕಿಂತಲೂ ನಾಲ್ಕು ಹೆಜ್ಜೆ ಮುಂದಿರ್ತೀವಿ. ಧನ್ಯವಾದಗಳು.